ಮಳೆ ಅಲ್ಲ ಗುರು, ರಿಪಬ್ಲಿಕ್ ಟಿವಿ ಮಳೆ. ಆ ಸ್ಮಿತಾ ರಂಗನಾಥ್ ಅವರು ಮೈಕ್ ಹಿಡ್ಕೊಂಡು ಆ ಗಿಳಿಯಾರು, ಆ ಕೊಕ್ಕರೆ, ಕೊಕ್ಕರೆ ಅಲ್ಲ ಅಲ್ಲ ಕಿರಿಕು, ಸಾರಿ ಕೊಕ್ಕರೆನಾ ಕಿರಿಕ, ಇಲ್ಲ ಅಲ್ಲ ಕೊಕ್ಕರೆ ಅಲ್ಲ ಇಲ್ಲ, ಕಿರಿಕ್, ಕಿರಿಕ್ ಕೀರ್ತಿ ಯಾರು ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಯಾವ ಮಟ್ಟಕ್ಕೆ ಎಕ್ಕುಟ್ಟೋಗಿದೆ ಮಾಧ್ಯಮಗಳು, ಜನ ತಿರಸ್ಕಾರ ಮಾಡವ್ರೆ ಅಂತಂದ್ರೆ ಟಿ ಆರ್ ಪಿ ನೆಲ ಕಚ್ಚಿಬಿಟ್ಟಿದೆ. ಯಾವ್ಯಾವ ಮಾಧ್ಯಮಗಳು ಅಂತ ಕೇಳ್ತೀರಾ, ನಿಮ್ಗೆಲ್ಲ ಗೊತ್ತಿದೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ರಿಪಬ್ಲಿಕ್ ಟಿವಿ, ರಿಪಬ್ಲಿಕ್ ಟಿವಿ ಅಂತೆಂತ ಕರ್ಕೊಂಬಂದು ಕುಂಡಿಸ್ಕೊಂಡು ಆ ಸ್ಮಿತಾ ರಂಗನಾಥ್ ಅವರು ರಿಪಬ್ಲಿಕ್ ಟಿವಿ ಏನೋ ಇಂಟರ್ವ್ಯೂ ಮಾಡ್ತಾರೆ ಅಂತಂದ್ರೆ ಜನ ಎಷ್ಟರ ಮಟ್ಟಿಗೆ ಇವರಿಗೆ ಬಿಸಿ ಬಿಸಿ ಕಜ್ಜಾಯ ಕೊಡ್ತಾ ಇದ್ದಾರೆ ಅಂತಂದ್ರೆ ಮಾಧ್ಯಮಗಳಿಗೆ there T R ಅವರು ಅವ್ರು ಬಾಗಲಾಕೊಂಡು ಹೋಗ್ಬೇಕು, ಯಾವ್ದೋ ದುಡ್ಡೈತೆ ನಡೆಸ್ತಾ ಇದ್ದಾರೆ. ರಿಪಬ್ಲಿಕ್ ಟಿವಿ ನೆಲ ಕಚ್ಚಿದೆ. Okay, fourteen points down. Okay, next Public T V ಇಪ್ಪತ್ತ್ ಮೂರು ಪರ್ಸೆಂಟ್ ಬಿದ್ದೋಗಿದೆ. ಪಬ್ಲಿಕ್ ಟಿವಿ ರಂಗಣ್ಣ ಮಾತಾಡಲ್ಲ, ಸಾಯಂಕಾಲ ಹರಿಕತೆ, ಯಾವ್ದೋ ಬೇಡದ ವಿಚಾರ, ಅವನ ಹಿಂಗೆ ಇವನಿಂಗೆ, ಧರ್ಮಸ್ಥಳ ಬೇಡಪ್ಪ ನಮ್ಗೆ. ಹಾಗಾಗಿನೇ ಇಪ್ಪತ್ತ್ ಮೂರು ಪರ್ಸೆಂಟ್ ಪಬ್ಲಿಕ್ ಟಿವಿ ಕೆಳಗೆ ಬಿದ್ದೋಗಿದೆ. ಜನ ನೋಡ್ತಾ ಇಲ್ಲ ಪಬ್ಲಿಕ್ ಟಿವಿನ. I am talking about the report, ಏನೋ ರಿಪೋರ್ಟ್ ಈ ಮಾಧ್ಯಮಗಳ ಮೇಲೆ ಇರುವಂತಹ ಈ ಒಂದು ವ್ಯೂವರ್ಸ್ ರಿಪೋರ್ಟ್ ಏನಿದೆ ಅದು T V nine eighty six points ಅಂತೆ, ಅದು ಕೂಡ ಹತ್ತು ಪರ್ಸೆಂಟ್ ಬಿದ್ದೋಗಿದೆ. ಟಿವಿ ನೈನು ಬಿದ್ದೋಗಿದೆ. ಸುವರ್ಣ ಮೂವತ್ತಾರು ಪಾಯಿಂಟ್ಸ್ ಅಲ್ಲಿ ಬಂದು ನಿಂತ್ಕೊಂಡು ಬರೀ ಮೂವತ್ತಾರು ಪರ್ಸೆಂಟ್. ಅಜಿತ್ ಹನ್ಮಕ್ಕನವರ್, ಅಜಿತ್ ಹನ್ಮಕ್ಕನವರ ಆ ಚಾನಲ್ ಏನಿದೆ ಕೇವಲ ಮೂವತ್ತಾರು ಪಾಯಿಂಟ್ಗೆ ಬಂದು ನಿಂತ್ಕೊಂಡಿದೆ. ಎಲ್ಲಿಗೆ ಬಂದು ನಿಂತ್ಕೊಂಡಿದೆ? ಆ, ಏನೋ ರಿಪಬ್ಲಿಕ್ ಟಿವಿ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂತಂದ್ರೆ ಕೊನೆ ಕೊನೆದಲ್ಲಿರೋದು ರಾಜ್ ಟಿವಿ. ರಾಜ್ ಟಿವಿ ಮೇಲೆ ರಿಪಬ್ಲಿಕ್ ಟಿವಿ ಅಂದ್ರೆ ಯಾವ ಮಟ್ಟಕ್ಕೆ ರಿಪಬ್ಲಿಕ್ ಟಿವಿ ಎಕ್ಕುಟ್ಟೋಗಿದೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಅಂದ್ರೆ ಜನ ಬುದ್ಧಿ ಕಲಿಸ್ತಾ ಇದ್ದಾರೆ. ಯಾವ ಧರ್ಮಸ್ಥಳದ ವಿಚಾರಕ್ಕೆ ಬ್ರೀಫ್ ಕೇಸ್ಗಳನ್ನ ಈಸ್ಕೊಂಡು ಕೆಲ ಮಾಧ್ಯಮಗಳು ಅವರ ಎಂಜಿಲ್ ಕಾಸನ್ನ ತಿಂದ್ಕೊಂಡು, ಕೊಲೆಗಾರರ ಎಂಜಿಲ್ ಕಾಸನ್ನ ತಿಂದ್ಕೊಂಡು ಕರ್ನಾಟಕದಲ್ಲಿ ದಿಕ್ಕು ತಪ್ಪಿಸುವಂತ ಕೆಲ್ಸಕ್ಕೆ ಹೋದ್ರು ಆ ಎಲ್ಲಾ ಮಾಧ್ಯಮಗಳು ಆ ಟಿ ಆರ್ ಪಿ ನಲ್ಲಿ ನೆಲ ಕಚ್ಚಿದೆ, ವ್ಯೂವರ್ಸ್ ಲಿಸ್ಟ್ ಅಲ್ಲಿ ನೆಲ ಕಚ್ಚಿದೆ. Republic T V national level TV, Raj TV ಮೇಲಕ್ಕಿದೆ. ಇನ್ನೊಂದ್ ಎರಡು ದಿವಸ ಹೊರ್ರೆ ರಾಜ್ ಟಿವಿನ ಮೇಲೆ ಕಳಿಸಿ ಕೊನೆಯ ಸ್ಥಾನಕ್ಕೆ ಆ, ಏನೋ ರಿಪಬ್ಲಿಕ್ ಟಿವಿ ಹೋಗುತ್ತೆ. ಅದರ ನಿರೂಪಕಿ ಒಬ್ರು ಇದ್ದಾರೆ, ಸ್ಮಿತಾ ರಂಗನಾಥ್ ಅಂತ. ಸ್ಮಿತಾ, ನೀವು ನಿಮ್ ನಿರೂಪಣೆ, ನಿಮ್ ಮೈಕು, ನೀವು ಕೇಳೋ ಪ್ರಶ್ನೆ ಆಗಲ್ಲ ರೀ, ಆಗಲ್ಲ ರೀ, ಜನರಿಗೆ ಆಗ್ತಾ ಇಲ್ಲ ರೀ. ಇದು ಮುಂಗಾರು ಮಳೆ ಅಲ್ಲ ಗುರು, ರಿಪಬ್ಲಿಕ್ ಟಿವಿ ಮಳೆ.
ಆ ಸ್ಮಿತಾ ರಂಗನಾಥ್ ಅವರು ಮೈಕ್ ಹಿಡ್ಕೊಂಡು ಆ ಗಿಳಿಯಾರು, ಆ ಕೊಕ್ಕರೆ, ಕೊಕ್ಕರೆ ಅಲ್ಲ ಅಲ್ಲ ಕಿರಿಕು, ಸಾರಿ ಕೊಕ್ಕರೆನಾ ಕಿರಿಕ, ಇಲ್ಲ ಅಲ್ಲ ಕೊಕ್ಕರೆ ಅಲ್ಲ ಇಲ್ಲ, ಕಿರಿಕ್, ಕಿರಿಕ್ ಕೀರ್ತಿ, ಇವರೆಲ್ಲ ನ್ಯಾಷನಲ್ ಲೆವೆಲ್ ಫಿಗರ್ಗಳು. ಆ ಅಲ್ಲ ಆ ಸ್ಮಿತಾ ರಂಗನಾಥ್ ಅವ್ರೆ, ಇವ್ರನ್ನ ಕರ್ಕೊಂಬಂದ್ ಕುಂಡಿಸ್ಕೊಂಡು ಆ ರಿಪಬ್ಲಿಕ್ ಟಿವಿನ ಎಕ್ಕುಟ್ಟ ಹಾಕ್ಸ್ಬಿಟ್ಟಲ್ಲ ತಾಯಿ ಸ್ಮಿತಾ. ನೀವು ನಿಮ್ಮ ಆ ಗುಂಪು, ಆ ಗುಂಪಲ್ಲಿರೋ ಮೈಕು, ನಿಮ್ ಕೈಲಿರೋ ಮೈಕು, ಆ ಗೆಸ್ಟ್ಗಳು ಗಿಳಿಯಾರು, ಆ ಜೊತೆಲಿ ಕಿರಿಕು, ನೀವು ಕೇಳೋ ಪ್ರಶ್ನೆ, ಆ ರಿಪಬ್ಲಿಕ್ ಟಿವಿ ಬಿದ್ದೋಗಿರೋ ಪಾಯಿಂಟ್ಸ್, ಅಬ್ಬಬ್ಬಬ್ಬ ತಡ್ಕೊಳಕ್ ಆಗ್ತಾ ಇಲ್ಲ ರೀ ಸ್ಮಿತಾ, ತಡ್ಕೊಳಕ್ ಆಗ್ತಾ ಇಲ್ಲ. ಒಟ್ನಲ್ಲಿ ಒಬ್ಬ ಯೂಟ್ಯೂಬರ್ಗಿಂತ ಕೆಳಗಿನ ಮಟ್ಟಕ್ಕೆ ರಿಪಬ್ಲಿಕ್ ಟಿವಿನ ತಂದು ನಿಲ್ಲಿಸಂತ ಕೀರ್ತಿಗೆ ಸ್ಮಿತಾ ಸ್ಮಿತಾ ಸ್ಮಿತಾ, ನಾನು ಏನ್ ಹೇಳ್ರಿ, ನಾನು ಏನ್ ಹೇಳಿ, ಆ ಲೆವೆಲ್ಗೆ ತಂದು ನಿಲ್ಲಿಸ್ಬಿಟ್ಟಿದ್ದೀರಲ್ರಿ ನೀವು. ನಿಮ್ಮ ಮೈಕು, ನೀವು ಕೇಳೋ ಡೈಲಾಗು, ಅವ್ರು ಹೇಳೋ ಉತ್ತರ, ಅದು ಜನರುಗಳು ನೋಡೋದು, ಅಪ್ಪ ಮುಂಗಾರು ಮಳೆ, ಆ ಏನೋ ಗಣೇಶನ್ ಕೈಲಿ ಒಂದು ಡೈಲಾಗ್ ಹೇಳಿಸ್ಬೇಕು ಅಂತ ಅದಕ್ಕೆ ನಾನೇ ಹೇಳ್ಬಿಟ್ಟೆ. Why this? ಜನ ಮಾಧ್ಯಮಗಳಿಗೆ ಬುದ್ಧಿ ಕಲಿಸಿದ್ದಾರೆ. ಓಕೆ, ಯಾವ ಯಾವ ಮಾಧ್ಯಮ ಸೌಜನ್ಯ ವಿರುದ್ಧವಾಗಿ, ನ್ಯಾಯದ ವಿರುದ್ಧವಾಗಿ, ಕೊಲೆಗಾ ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳು ನೆಲ ಕಚ್ಚಿದೆ. ಜನ ಧಿಕ್ಕರ್ಸ್ ಧಿಕ್ಕರಿಸ್ತಾ ಇದ್ದಾರೆ, ಕೈಯಿಂದ ಬಂಡವಾಳ ಹಾಕೊಂಡು ಓಡಿಸ್ತಾ ಇದ್ದಾರೆ. ಯಾವ ಅಡ್ವರ್ಟೈಸ್ಮೆಂಟು ಬರ್ತಾ ಇಲ್ಲ, ಬೇರೆ ಯಾವ್ದನ್ನ ಬರ್ತಾ ಇದ್ರೆ ಅದ್ರಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಕೊಲೆಗಾರರ ಪರವಾಗಿ ಮಾಡಿದ್ರೆ ಕೊಲೆಗಾರರು ಏನಾದ್ರೂ ನೋಡಿರ್ಬೇಕಲ್ವಾ? ಆ ಸ್ಮಿತಾ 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 ರಂಗನಾಥ್ ಅವರೇ, ಸ್ಮಿತಾ ರಂಗನಾಥ್ ಅವರೇ, ನೀವು ನಿಮ್ಮ ರಿಪಬ್ಲಿಕ್ ಟಿವಿ ಆ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ನೀವು ಮೈಕು, ನಿಮ್ಮ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡೋ ಆ ಗಿಳಿಯಾರು, ಆ ಕಿರಿಕು, ಅಮ್ಮ ನನ್ನ ಕೈಯಲ್ಲಿ ಆಗ್ತಾ ಇಲ್ಲಮ್ಮ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ನೋಡ್ಲಿಕ್ಕೆ. ಆ ಜನ ಇದೇ ತರ ನಕ್ಕೊಂಡು ನಕ್ಕೊಂಡು ನೋಡ್ತಾ ಇರ್ತಾರೆ. ರಂಗನಾಥ್, ಸ್ಮಿತಾ ರಂಗನಾಥ್ ಅವರೇ, ಒಂದು ನ್ಯಾಷನಲ್ ಲೆವೆಲ್ ರಿಪಬ್ಲಿಕ್ ಟಿವಿನ ಒಂದು ಯೂಟ್ಯೂಬರ್ಗಿಂತ ಕೆಳಗಡೆ ಇಳಿಸಿದಂತ ಕೀರ್ತಿ, ಅದಕ್ಕೆ ಕಾರಣಕರ್ತರು ನೀವೇ. ಯಾವ ಸೌಜನ್ಯ ಪ್ರಕರಣಕ್ಕೆ, ಯಾವ ಧರ್ಮಸ್ಥಳ ಪ್ರಕರಣಕ್ಕೆ ನೀವು ಎಳ್ಳು ನೀರು ಬಿಡಕ್ ಹೋದ್ರೋ ಜನ ನಿಮ್ಮನ್ನ ಧಿಕ್ಕರಿಸಿದ್ದಾರೆ. ಸ್ಮಿತಾ ರಂಗನಾಥ್ ನಿಮ್ಮ ಕಾರ್ಯಕ್ರಮವನ್ನ ಧಿಕ್ಕರಿಸಿದ್ದಾರೆ, ನಿಮ್ಮ ರಿಪಬ್ಲಿಕ್ ಟಿವಿಯನ್ನ ಧಿಕ್ಕರಿಸಿದ್ದಾರೆ. ರಾಜ್ ಟಿವಿಗೆ ಆಲ್ಮೋಸ್ಟ್ ಈಕ್ವಲ್ಗೆ ರಿಪಬ್ಲಿಕ್ ನ್ಯಾಷನಲ್ ನ್ಯಾಷನಲ್ ಚಾನೆಲ್ ಒಂದು ಯೂಟ್ಯೂಬರ್ ಲೆವೆಲ್ ತಂದಿಕ್ಕೋಳೆ ರಂಗನಾಥ್, ಸ್ಮಿತಾ ರಂಗನಾಥ್. ಸ್ಮಿತಾ ಸ್ಮಿತಾ, ನೀವು ನೀವು ಕೇಳೋ ಪ್ರಶ್ನೆ, ಆ ಮೈಕು, ಆ ಕಾರ್ಯಕ್ರಮ, ಆ ಗಿಳಿಯಾರು, ಆ ಕಿರಿಕು, ಆ ಕಾರ್ಯಕ್ರಮ ನೋಡೋ ನಮ್ಮ ಜನ, ಆ ಧಿಕ್ಕಾರ ರಿಪಬ್ಲಿಕ್ ಟಿವಿಗೆ. ವಾ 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 ವಾ, thank you Karnataka, ನೀವು ಬುದ್ಧಿ ಕಲಿಸಿದ್ರ. ಈ ಸ್ಯಾಟಲೈಟ್ ಮಾಧ್ಯಮಗಳಿಗೆ, ಈ ಬಕೆಟ್ ಮಾಧ್ಯಮಗಳಿಗೆ ಎಲ್ಲ ಅಲ್ಲ, ಈ ಬಕೆಟ್ ಮಾಧ್ಯಮಗಳಿಗೆ ನೀವು ಬುದ್ಧಿ ಕಲಿಸಿದ್ದೀರಾ. ಅವರ ಟಿ ಆರ್ ಪಿಗಳು ಬಿದ್ದೋಗಿದೆ, ಅವರ ವ್ಯೂವರ್ಶಿಪ್ಗಳು ಬಿದ್ದೋಗಿದೆ, ಅವ್ರ ಚಾನೆಲ್ಗಳನ್ನ ನೋಡೋ ಅಂತವ್ರು ಇಲ್ಲ. ಕತ್ತೆಗಳು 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 ನೋಡ್ತಾ ಇದ್ದಾರೆ. ಯಾರನ್ನ ಹೌದಾ? ನಮ್ಮ ನಮ್ಮ ಸುವರ್ಣ ಅಜಿತ್, ಓಕೆ, ನಮ್ಮ ರಿಪಬ್ಲಿಕ್ ಸ್ಮಿತಾ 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 ಏನ್ ಮಾಡಿದೆ ಸ್ಮಿತಾ? ನೀವು ನೀವು ಕೇಳೋ ಪ್ರಶ್ನೆ ನಿಮಗೆಷ್ಟು, ಆ ಗಿಳಿಯಾರು, ಆ ಕಿರಿಕು, ಆ ಪ್ರಶ್ನೆ, ಆ ಒಂದಂತೂ ನಾನು ತುಂಬಾ ಇಷ್ಟಪಟ್ಟೆ ಸ್ಮಿತಾ ರಂಗನಾಥ್. ಆ ಇವನನ್ನ ಅರ್ಣ ಅಶೋಕನ್ನ ಹಾಕೊಂಡು ಇಂಟ್ರಾಗೇಷನ್ ಮಾಡಿ ನಿಜ ಹೇಳಿಸಿದ್ರಲ್ಲ, ವೀರೇಂದ್ರ ಹೆಗ್ಡೆ ಫೋನ್ ಮಾಡಿದ್ರು ಅಂತ ಅವ್ರು ಹೇಳ್ತಾರೆ, ಇವನು ಫೋನ್ ಮಾಡಿಲ್ಲ ಅನ್ನಲ್ಲ. Wow wow wow, for that I have to appreciate, but otherwise your viewership has fallen down to earth. ಭೂಮಿ ಕಚ್ಕೊಂಡಿದೆ. ರಿಪಬ್ಲಿಕ್ ಟಿವಿ ರಿಪ ವ್ಯೂವರ್ಶಿಪ್ ಭೂಮಿ ಕಚ್ಕೊಂಡಿದೆ ಅಂತ ರಿಪೋರ್ಟ್ ಇದೆ. ಆಮೇಲೆ ಪಬ್ಲಿಕ್ ಟಿವಿ ಅಂತೂ ಇಪ್ಪತ್ತ್ ಮೂರು ಪರ್ಸೆಂಟ್ ಪಾಯಿಂಟ್ ಡೌನ್ ಫಾಲ್. ರಂಗಣ್ಣನ್ ಟಿವಿನೂ ಡಮಾರ್, ರಂಗಣ್ಣನ್ ಟಿವಿನೂ ಡಮಾರ್, ಇಪ್ಪತ್ತ್ ಮೂರು ಪರ್ಸೆಂಟ್. ನಾನು ರಿಪೋರ್ಟ್ ಹೇಳ್ತಾ ಇದ್ದೆ, ನನ್ಗೇನು ಪರ್ಸನಲ್ ಆಗಿ ಏನೂ ಇಲ್ಲಪ್ಪ, ಆಯ್ತಾ? ಆಮೇಲೆ ಟಿವಿ ನೈನು ಎಂಬತ್ತಾರು ಪಾಯಿಂಟ್ಗಳಂತ ಹೇಳ್ತಾ ಇದ್ದಾರೆ. ಅದು ಕೂಡ ಟಿ ಆರ್ ಪಿಗಳೆಲ್ಲ ಪಾತಾಳಕ್ಕೆ ಹೋಗಿ ನಿಂತಿದೆ. ಒಂದಂತೂ ನಿಜ ಸ್ನೇಹಿತರೆ, ಸತ್ಯದ ಪರವಾಗಿ ನಿಂತ್ಕೊಂಡ್ರೆ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, I think ನ್ಯಾಯ ಸಿಗುತ್ತೆ. ಸುಳ್ಳಿನ ಪರವಾಗಿ ನಿಂತ್ಕೊಂಡ್ರೆ ನಿಮ್ಮ ಚಾನೆಲ್ಗಳು ಕೂಡ ಮುಚ್ಚೋಗುತ್ತೆ ಅಂತ ಕರ್ನಾಟಕದ ಜನ ನಿಮ್ಗೆ ಧಿಕ್ಕಾರ ಮಾಡ್ತಾ ಇದ್ದಾರೆ. Thanks Karnataka. ಕಣ ಕಣದಲ್ಲೂ ಕನ್ನಡ, ಕಣ ಕಣದಲ್ಲೂ ಸತ್ಯವಾಗಿನೇ ನಡೆಯೋಣ. ನಾವ್ಯಾರು ಸತ್ಯ ಹರಿಶ್ಚಂದ್ರ ಆಗ್ಬೇಕಾಗಿಲ್ಲ, ಬಟ್ ಅದರ್ವೈಸ್ ಸತ್ಯವಾಗಿ ನಡೀಲಿಕ್ಕೆ ಪ್ರಯತ್ನ ಬೀಳೋಣ, ಪ್ರಾಮಾಣಿಕತೆಯಿಂದ ಪ್ರಯತ್ನ ಬೀಳೋಣ. ಏನ್ ಹೇಳಿರೋದು ಡಾಕ್ಟರ್ ಬೈ ಬಿ ಆರ್ ಅಂಬೇಡ್ಕರ್ ಏನ್ ಹೇಳಿದ್ದಾರೆ? ಓಕೆ, ನಾವೆಲ್ಲರೂ ಒಂದೇ ಅಂತ. ಕುವೆಂಪು ಏನ್ ಹೇಳಿದ್ದಾರೆ? ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ಶಾಂತಿಯ ತೋಟದಲ್ಲಿರುವಂತ ಕೋತಿಗಳು ಇವರೆಲ್ಲ. ಸ್ಯಾಟಲೈಟ್ ಚಾನೆಲ್ಗಳು ದಿಕ್ತಪ್ಸಕ್ ಹೋದ್ರು. I have to thank the YouTubers, YouTube channels, ನಮ್ಮಂತೋರು, ಧ್ವನಿ ಎತ್ತದವರು, ದಿಟ್ಟವಾಗಿ ನಿಂತ್ಕೊಂಡಂತವ್ರು. ಈ ಧರ್ಮಸ್ಥಳದ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಖಂಡಿತವಾಗಿ ನಾನು ಹೇಳ್ತೀನಿ. ಸಿಕ್ಕೇ ಸಿಗುತ್ತೆ, ಸಿಗಲೇ ಸಿಕ್ಕೇ ಸಿಗುತ್ತೆ ನ್ಯಾಯ. ಒಂದು ದಿವಸ ಸಿಗಲೇಬೇಕು, ಒಳ್ಳೆ ಗೆಲ್ಲೇಬೇಕು, ಒಂದು ಒಳ್ಳೆತನ ಗೆಲ್ಲೇಬೇಕಲ್ವಲ್ರಿ. ಪರವಾಗಿಲ್ಲ, ನಾವು ನಾವು ಸರ್ಕಾರದಷ್ಟು ಪವರ್ಫುಲ್ ಇಲ್ದಿರ್ಬೋದು, ಪೊಲೀಸರಷ್ಟು ಕಟುಕರು ಅಲ್ದಿರ್ಬೋದು, ಕೊಲೆಗಾರರಷ್ಟು ಶ್ರೀಮಂತರು ಇಲ್ದಿರ್ಬೋದು, ಪವರ್ಫುಲ್ ಇಲ್ದಿರ್ಬೋದು, ಬಟ್ ನ್ಯಾಯಕ್ಕೆ ನಾವೇನು ಕಡಿಮೆ ಇಲ್ಲ ಅಂತ ಹೇಳುತ್ತಾ, ಆ ಭೀಮನ ಜೊತೆನಲ್ಲಿ ಸಿಕ್ಕಂಥದ್ದು ಮೂರು ಗಂಡು ಶವಗ ಗಂಡು ಪಳವಳಿಕೆಗಳು ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾರ್ದು ಅಂತ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಎಸ್ ಐ ಟಿ ಇನ್ನ ಏನೂ ಮಾಡಿಲ್ಲ, ಮುಚ್ಕೀಚ್ ಹಾಕ್ಬಿಟ್ಟಾರೆ ಅಂತ. ಅದಕ್ಕೆ ಕೇಳಿದ್ದು, ಎಸ್ ಐ ಟಿ ಅವರು ಆ ಭೀಮನ ಜೊತೆಲಿ ಸಿಕ್ಕಂತ ಸ್ಕೆಲಿಟನ್ಸ್ ಯಾರ್ದು ಅಂತ ಎಸ್ಟಾಬ್ಲಿಷ್ ಮಾಡ್ಬೇಕು. ಯಾರ್ದದು, ಯಾರು ಯಾರು ತಗೊಂಬಂದಲ್ಲ ಹಾಕಿದ್ದು, ಅದು ಕಾಡಿನ ಜಾಗದಲ್ಲಿ, ಅದು ಗೊತ್ತಾಗ್ಬೇಕು ನಮ್ಗೆ. ಗ್ರಾಮ ಪಂಚಾಯತ್ ಪರ್ಮಿಷನ್ ಕೊಟ್ಟಿದ್ರ, ಕೊಟ್ಟಿಲ್ಲ ಅಂತಂದ್ರೆ ಧರ್ಮಸ್ಥಳ ಪೊಲೀಸವ್ರನ್ನ ಎತ್ತಾಕೊಂಬರ್ಬೇಕು, ಬೆಳ್ತಂಗಡಿ ಪೊಲೀಸವ್ರನ್ನ ಎತ್ತಾಕೊಂಬರ್ಬೇಕು. ಅದೊಂದು ಪಾಯಿಂಟಾ. ಎರಡನೇದಾಗಿ ವಿಠಲ್ ಗೌಡನ ವಿಠಲ್ ಗೌಡ ಹೋಗಿ ತೋರಿಸಿದಂತ ಏಳು ಪಳವಳಿಕೆಗಳನ್ನ ಎಫ್ ಎಸ್ ಎಲ್ಗೆ ಯಾಕೆ ಕಳ್ಸಿಲ್ಲ? ದಸರಾ ಹಬ್ಬ ಏನಾದ್ರು ಮಾಡ್ತಾ ಇದ್ದೀರಾ ನೋಡ್ರಿ. ಎಸ್ ಐ ಟಿ ಅವರು ಏಳು ಪಳವಳಿಕೆ, ಆ ವಿಠಲ್ ಗೌಡನ ಜೊತೆ ಸಿಕ್ಕಂತ ಏಳು ಪಳವಳಿಕೆಯನ್ನ ಇಟ್ಕೊಂಡು ದಸರಾ ಹಬ್ಬ ಅಲ್ಲ ರೀ, ಪಳವಳಿಕೆಗೆ ದಸರಾ ಹಬ್ಬ ಮಾಡಕ್ ಇಟ್ಕೊಂಬೇಕಾ ಇವರು? ಈ ಮೊಹಂತಿ ಅವರು ಮುಖ್ಯಸ್ಥರಾಗಿ ಈ ರೀತಿ ಹುಚ್ಚಾಟ ಮೆರಿತಾ ಇದಾರೆ ಈ ಎಸ್ ಐ ಟಿ ಅವರು. ಆ ಆ ಇಬ್ಬರ ಮೇಲೆ ಯಾರೋ ಆ ಸೈಮನ್ ಮತ್ತೆ ಆ ಮಂಜುನಾಥನ್ ಗೌಡನ್ ಮೇಲೆ ಏನೋ ಕಂಪ್ಲೇಂಟ್ ಆಗಿದೆ. ಆ ಕೆಂಪಮ್ಮ ಕಂಪ್ಲೇಂಟ್ ಕೊಟ್ರೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಮಲ್ಕೊಂಡಿದೆ ಆ ಕಂಪ್ಲೇಂಟ್ ಮೇಲೆ.
ಸ್ಯಾಟಲೈಟ್ ಚಾನೆಲ್ಗಳು ಯಾರ್ಯಾರು ಆಟ ಆಡಿದ್ರು ಈ ಧರ್ಮಸ್ಥಳದ ವಿಚಾರದಲ್ಲಿ, ಯಾರ್ಯಾರು ಆಟ ಆಡಿದ್ರು, ಯಾರ್ಯಾರು ದಿಕ್ ತಪ್ಸಕ್ಕೆ ಟ್ರೈ ಮಾಡಿದ್ರು, ಯಾರ್ಯಾರು ಆ, ಕರ್ನಾಟಕದ ಕನ್ನಡಿಗರಿಗೆ ವಂಚನೆ ಮಾಡಕ್ಕೆ ಸುಳ್ಳು ಸುದ್ದಿಯನ್ನು ಪ್ರಸಾರ ಮಾಡಿದ್ರು, ಎಲ್ಲಾ ಚಾನೆಲ್ಗಳು ನೆಲ ಕಚ್ಚಿದೆ. ಯೂಟ್ಯೂಬರ್ಸು ಒಳ್ಳೆ ವ್ಯೂಸ್ ಆಗ್ತಾ ಇದೆ. ವಿ ವಿ ಕಂಗ್ರ್ಯಾಚುಲೇಷನ್. ನಾನು ಕರ್ನಾಟಕದ ಜನರಿಗೆ ಕಂಗ್ರ್ಯಾಚುಲೇಷನ್ ಮಾಡ್ತೀನಿ. Thank you Karnataka. ನಿಮ್ಮ ಪಲ್ಸ್ ಇದೆಯಲ್ಲ, ನಿಮ್ಮ ತಾಕತ್ ಇದೆಯಲ್ಲ, ಸ್ಯಾಟಲೈಟ್ ಚಾನೆಲ್ ಗೊತ್ತಾಗಿದೆ. ಎಸ್ಪೆಷಲಿ ಆ ಸ್ಮಿತಾ ರಾಯ್, ಸ್ಮಿತಾ, ನೀವು ನಿಮ್ಮ ಕಾರ್ಯಕ್ರಮ, ನಿಮ್ಮ ಮೈಕು, ನೀವು ಕೇಳೋ ಪ್ರಶ್ನೆ, ಅದಕ್ಕೆ ಉತ್ತರ ಹೇಳುವಂತ ಗಿಳಿಯಾರು, ಜೊತೆನಲ್ಲಿ ಕಿರಿಕು, ವಾ ವಾ ವಾ, ಆಗಲ್ಲ ರೀ, ಆಗಲ್ಲ, ನನ್ನ ಕೈಲಿ ಆ ಕಾರ್ಯಕ್ರಮ ನೋಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಜನನು ಅದೇ ತರ ನಿಮ್ಮನ್ನ ಧಿಕ್ಕಾರ ಮಾಡ್ಬಿಟ್ಟಿದ್ದಾರೆ. ಸ್ಮಿತಾ, ಸ್ಮಿತಾ, ನೆಲ ಕಚ್ತು ರಿಪಬ್ಲಿಕ್ ಟಿವಿ, ಅದಕ್ಕೆ ನೀವೇ ಕಾರಣ. ನಿನ್ಗೊಂದು ದೊಡ್ಡ ನಮಸ್ಕಾರ ತಾಯಿ. ಓಕೆ, ಜೊತೆಲಿ ಅಜಿತ್ ಹನ್ಮಕ್ಕನವರು ಬಿದೋಗಿದೆ, ಸುವರ್ಣ ಬಿದೋಗಿದೆ, ಟಿವಿ ನೈನು ಎಂಬತ್ತಾರು ಪಾಯಿಂಟ್ ಬಂದು ನಿಂತ್ಕೊಂಡಿದೆ. ರಾಜ್ ಟಿವಿ ಬಾಟ ಮೇಲಿದೆ. ರಾಜ್ ಟಿವಿ ಪಕ್ಕದಲ್ಲೇ ರಿಪಬ್ಲಿಕ್ ಟಿವಿನೂ ಕೂಡ ತೇಲಾಡ್ತಾ ಇದೆ. ಇನ್ನೊಂದು ಇನ್ನೊಂದು ತಿಂಗಳು ಕಳೆದು ಬಿಟ್ರೆ ರಿಪಬ್ಲಿಕ್ ಟಿವಿ ಯೂಟ್ಯೂಬರ್ ಯೂಟ್ಯೂಬರ್ಗಿಂತ ಕೆಳಗಡೆ ಹೋಗ್ಬಿಡುತ್ತೆ ಅಂತ ಹೇಳುತ್ತಾ, ಇದಕ್ಕೆಲ್ಲ <laughs> ಅದರ ನಿರೂಪಕಿ ಸ್ಮಿತಾ, ಸ್ಮಿತಾ, ನೀವು, ನಿಮ್ಮ ಮೈಕು, ನೀವು ಕೇಳೋ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡೋ ಗಿಳಿಯಾರು, ಆ ಜೊತೆಲಿ ಕಿರಿ ಕೀರ್ತಿ, ವಾ ವಾ, ಆಗಲ್ಲ ರೀ, ಆಗಲ್ಲ, ಆಗಲ್ಲ ರೀ, ಆಗಲ್ಲ, ಇದನ್ನು ಕಾರ್ಯಕ್ರಮ ನಮ್ಮ ಕೈಲಿ ನೋಡ್ಲಿಕ್ಕೆ ಆಗಲ್ಲ ರೀ. Thank you, thank you, thank you, love you all. ಕಣ ಕಣದಲ್ಲೂ ಕನ್ನಡ, ಕಣ ಕಣದಲ್ಲೂ ಕನ್ನಡ. Love you, thanks a lot. ಇದು.